ಬೆಳಗ್ಗೆ ಆಫೀಸಿಗೆ ಹೋಗುವಂಥ ಅರ್ಜೆಂಟಲ್ಲಿರುವಾಗ ತುಂಬ ಕಮ್ಮಿ ಟೈಮ್ ಇದ್ದಾಗ ಒಳ್ಳೆ ರುಚಿಯಾಗಿರುವಂಥ ಬ್ರೇಕ್ಫಾಸ್ಟು ಮಾಡಬೇಕು, ಅದು ತುಂಬ ಸುಲಭವಾಗಿಯೂ ಇರಬೇಕು, ಆರೋಗ್ಯಕರವಾಗಿಯೂ ಇರಬೇಕು ಅಂತಂದರೆ ಇದಕ್ಕಿಂತ ಒಳ್ಳೆಯ ಆಪ್ಷನ್ ನಿಮಗೆ ಬೇರೆ ಸಿಗಲಿಕ್ಕಿಲ್ಲ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೂ ದೊಡ್ಡವರಿಗೂ ಎಲ್ರಿಗೂ ತುಂಬ ಇಷ್ಟ ಆಗುವಂತಹ, ತುಂಬಾ ಸುಲಭವಾಗಿ ಮಾಡಬಹುದಾದಂತಹ ಅದ್ಭುತವಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಹೇಳ್ತಾ ಇದ್ದೇನೆ. ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಮರೆಯದೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನನ್ನ ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ತುಂಬ ಸುಲಭವಾಗಿ ಮಾಡಬಹುದಾದಂಥ ರುಚಿಯಾಗಿರುವಂಥ ಬ್ರೆಡ್ ಆಮ್ಲೆಟನ್ನು ಮಾಡುವಂಥ ವಿಧಾನವನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಒಂದು ಬೌಲಿಗೆ ಒಂದು 5 ಮೊಟ್ಟೆನ ಒಡೆದುಕೊಂಡು ಹಾಕ್ಕೊಳ್ಳಿ, ಒಂದು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ, ಒಂದು 2 ಈರುಳ್ಳಿನ ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ ಕಟ್ ಮಾಡಿಕೊಂಡು, ಹಾಗೆಯೇ 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. 1/4 ಚಮಚದಷ್ಟು ಅರಿಶಿನ ಪುಡಿ, 1/4 ಚಮಚದಷ್ಟು ಕಾಳು ಮೆಣಸಿನ ಪುಡಿ, ಅರ್ಧ ಚಮಚದಷ್ಟು ಉಪ್ಪು, 1/4 ಚಮಚದಷ್ಟು ಖಾರ ಪುಡಿ. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಸೌಟ್ ಅಥವಾ ಬೀಟರ್ ಇರುತ್ತಲ್ವ, ಅದರ ಸಹಾಯದಿಂದ ಕೂಡ ನೀವು ಮಿಕ್ಸ್ ಮಾಡ್ಬೋದು. ಆಮ್ಲೆಟಿಗೆ ಮಿಕ್ಸ್ ರೆಡಿಯಾಗಿದೆ. ಇವಾಗ ಅಂದರೆ ಒಂದು ತವನ ಸ್ಟವ್ ಮೇಲೆ ಇಟ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಆದ ನಂತರ ಒಂದೊಂದು ಬಟರ್ ಬೆಣ್ಣೆನ ಹಾಕೋಬೇಕು, ಇಲ್ದಿದ್ರೆ ಕುಕ್ಕಿಂಗ್ ಆಯಿಲ್ನೂ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಬೆಣ್ಣೆನ ಕರಗಿಸ್ಕೊಂಡು ಮೀಡಿಯಮ್ ಉರಿ ಇಟ್ಕೊಳ್ಳಿ, ಉರಿ ಜಾಸ್ತಿ ಯಾವುದೇ ಕಾರಣಕ್ಕೆ ಇಟ್ಕೋಬೇಡಿ. ಮೀಡಿಯಮ್ ಉರಿಗಿಂತ ಕಮ್ಮಿ ಇಟ್ಟರೂ ತೊಂದರೆ ಇಲ್ಲ, ಇಲ್ಲದಿದ್ದರೆ ಬ್ರೆಡ್ ಕರಟಿ ಹೋಗುತ್ತೆ. ಬಟರನ್ನು ಹಾಕಿಬಿಟ್ಟು ನೋಡಿ ಬ್ರೆಡ್ಡನ್ನು ಈ ಥರ ಇಟ್ಕೋಬೇಕು. ಇಟ್ಟಾದ ನಂತರ ಒಂದು ಸೈಡ್ ಸ್ವಲ್ಪ ಕಾದ ನಂತರ ಮಗುಚಿ ಹಾಕಬೇಕಂದ್ರೆ ಬ್ರೆಡ್ ರೋಸ್ಟ್ ನಾವು ಫಸ್ಟ್ ಮಾಡ್ಕೋಬೇಕು ಈ ಥರ. ಇದಾದ ನಂತರ ಇದನ್ನ ತೆಗೆದಿಟ್ಬಿಡಿ. ಇವಾಗ ಅದೇ ಕಾವಲಿಗೆ ಏನಂತಂದರೆ ಮತ್ತೊಂದು ಸ್ವಲ್ಪ ನಾವು ಕುಕ್ಕಿಂಗ್ ಆಯಿಲ್ ಅಥವಾ ಕುಕ್ಕಿಂಗ್ ಆಯಿಲನ್ನೇ ಹಾಕ್ಕೊಳ್ಳಿ, ಯಾಕಂತಂದರೆ ಆಮ್ಲೆಟ್ ಮಾಡ್ತಾಯಿದ್ದೀವಿ. ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ನಾವು ಆಮ್ಲೆಟನ್ನು ಹಾಕೋಬೇಕು. ಒಂದೆರಡು ಸೌಟಷ್ಟು ಎಗ್ ಆಮ್ಲೆಟದು ಮಿಕ್ಸ್ ಮಾಡಿಟ್ಟಿದ್ವಲ್ವ, ಅದನ್ನ ಹಾಕ್ಕೊಂಡು ಫುಲ್ ತವಕ್ಕೆ ನಾವು ಸ್ಪ್ರೆಡ್ ಮಾಡಬೇಕು. ಹೀಗೆ ಕಮ್ಮಿ ಉರಿ ಇಟ್ಕೊಂಡು ಕಾಯಿಸಬೇಕು, ಇಲ್ಲದಿದ್ದರೆ ತಳ ಕರಟ್ ಹೋಗುತ್ತೆ, ಚೆನ್ನಾಗಿ ಬರಲ್ಲ. ಆದ್ದರಿಂದ ಈಗ ಇದು ಸ್ವಲ್ಪ ಪೂರ್ತಿ ಬೇಯೋಕ್ಕಿಂತ ಮುಂಚೆನೇ ಸ್ವಲ್ಪ ಇದು ಅಂದರೆ ಬೇಯಲಿಕ್ಕಿರುವಾಗಲೇ ರೋಸ್ಟ್ ಮಾಡಿರುವಂಥ ಬ್ರೆಡ್ಡನ್ನು ಈ ಥರ ಎರಡೂ ಕಡೆ ನೋಡಿ ಮಗ್ಚಿ ಹಾಕಿ ಮಿಡ್ಲಲ್ಲಿ ಇಟ್ಬಿಡಬೇಕು. ಅದಾದ ನಂತರ ಸೈಡಿಂದ ಇವಾಗ ನಾವು ಈ ಆಮ್ಲೆಟನ್ನು ಈ ಥರ ಫೋಲ್ಡ್ ಮಾಡ್ಕೊಂಡು ಬರಬೇಕು. ನೋಡಿ ಹೀಗೆ ಕಾಣ್ತಾ ಇದೆಯಲ್ವ, ಈ ಥರ ಒಂದ್ಸರಿ ನೀವು ಫೋಲ್ಡ್ ಮಾಡಿ ಆದ ನಂತರ ಮತ್ತೊಂದು ರೌಂಡ್ ಮಗುಚಿ ಹಾಕಿ ಕಾಯಿಸ್ಕೋಬೇಕಾಗುತ್ತೆ. ಹೀಗೆ ಕರೆಕ್ಟಾಗಿರುವಂಥ ತವನ ಉಪಯೋಗ ಮಾಡಿದರೆ ಪರ್ಫೆಕ್ಟಾಗಿರುವಂಥ ರುಚಿ ರುಚಿಯಾಗಿರುವಂಥ ತುಂಬಾ ಸುಲಭವಾಗಿರುವಂತಹ ಬ್ರೆಡ್ ಆಮ್ಲೆಟ್ ರೆಡಿಯಾಗಿದೆ ನೋಡಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಕೂಡ ತುಂಬಾ ಒಳ್ಳೆಯದು. ಮೊಟ್ಟೆ ಉಪಯೋಗ ಮಾಡಿರೋದ್ರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.